ಸ್ನೇಹಿತರೆ, ಸಮುದ್ರದ ಅಲೆಗಳ ಮಧ್ಯೆ ಒಂದು ಪವಿತ್ರ ದ್ವೀಪವಿದೆ. ಇಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಶ್ರೀಕೃಷ್ಣನ ಸ್ಮರಣೆ ನೆಲೆಸಿದೆ. ಅದು Bet Dwaraka, ಶ್ರೀಕೃಷ್ಣನ ಖಾಸಗಿ ನಗರ. Bet Dwaraka ಗುಜರಾತ್ ರಾಜ್ಯದ ದೇವಭೂಮಿ ದ್ವಾರಕಾ ಜಿಲ್ಲೆಯಲ್ಲಿರುವ ಒಂದು ಸಣ್ಣ ದ್ವೀಪವಾಗಿದೆ. ಇದು ನಾಲ್ಕು ಕಡೆಗಳಿಂದಲೂ ಅರಬಿಯ ಸಮುದ್ರದಿಂದ ಅದ್ಭುತವಾಗಿದೆ ಮತ್ತು ಮುಖ್ಯ ದ್ವಾರಕೆಯಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ಹಿಂದೆ ಇಲ್ಲಿ ಬರುವುದು ಕೇವಲ ದೋಣಿಯಿಂದ ಮಾತ್ರ ಸಾಧ್ಯವಾಗುತ್ತಿತ್ತು. ಆದರೆ ಈಗ ಭವ್ಯವಾದ ಸುಂದರ ಸುದರ್ಶನ ಸೇತುವೆಯ ಮೂಲಕ ನೇರವಾಗಿ ಸಂಪರ್ಕ ಸಾಧ್ಯವಾಗಿದೆ. ಪೌರಾಣಿಕ ಕಥೆಯ ಪ್ರಕಾರ ಮಹಾಭಾರತದ ಯುದ್ಧದ ನಂತರ ಶ್ರೀಕೃಷ್ಣನು ದ್ವಾರಕಾ ನಗರಿಯನ್ನು ನಿರ್ಮಿಸಿದನು ಮತ್ತು ಈ ಬೇಟ್ ದ್ವಾರಕವನ್ನು ತನ್ನ ಖಾಸಗಿ ನಿವಾಸವನ್ನಾಗಿ ಮಾಡಿಕೊಂಡನು. ಇಲ್ಲಿ ಶ್ರೀಕೃಷ್ಣನ ಬಾಲ್ಯದ ಸ್ನೇಹಿತನಾದ ಸುದಾಮನು ಶ್ರೀಕೃಷ್ಣನು ಭೇಟಿಯಾಗಲು ಬಂದಿದ್ದನು ಎಂದು ಹೇಳಲಾಗುತ್ತದೆ. ಇದೇ ದ್ವೀಪದಲ್ಲಿ ಶ್ರೀಕೃಷ್ಣನು ಸುದಾಮನು ತಂದ ಅವಲಕ್ಕಿ ತಿಂದು ಸ್ನೇಹಕ್ಕೆ ಮಾದರಿಯಾದ ಘಟನೆಯೂ ನಡೆದಿದೆ. ದ್ವಾರಕದಲ್ಲೇ ಇನ್ನೊಂದು ಪ್ರಸಿದ್ಧ ದೇವಾಲಯವೆಂದರೆ ದೇವಿ ರುಕ್ಮಿಣಿ ದೇವಾಲಯ. ಆಕೆ ಶ್ರೀಕೃಷ್ಣನ ಪ್ರಥಮ ಪತ್ನಿ. Bet Dwaraka ಎಂಬ ಹೆಸರಿನ ಕಾರಣ ಬೇಟ್ ಎಂಬ ಪದ ಗುಜರಾತಿ ಭಾಷೆಯಲ್ಲಿ ದ್ವೀಪ, ಐಲ್ಯಾಂಡ್ ಎಂಬ ಅರ್ಥ ಕೊಡುತ್ತದೆ. ಹೀಗಾಗಿ ದ್ವೀಪವಾಗಿರುವ ಕಾರಣ ಇದನ್ನು Bet Dwaraka ಎಂದು ಕರೆಯಲಾಗುತ್ತದೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ಫಾಲೋ ಮಾಡಿ 360 Kannadiga.